ಆಯ್ Bumrah, ಇವತ್ತೇ ಬರ್ಬೇಕಿತ್ತ ನೀನು? ನನ್ನ ಮಾತು ಕೇಳು, ರೆಸ್ಟ್ ತಗೋ. ರೆಸ್ಟ್ ಎಲ್ಲ ತಗೊಂಡಾಯ್ತು, ಇವಾಗ ಏನಿದ್ರು ರೆಸ್ಟ್ ಇನ್ ಪೀಸ್ ಮಾಡೋದೆ. ಅರ್ಜೆಂಟ್ ಮಾಡಬೇಡ, ಅಂಬಾನಿಗೆ ನಾನು ಹೇಳ್ತೀನಿ, ಹೆಲ್ತ್ ಬಗ್ಗೆ ಸ್ವಲ್ಪ ಗಮನ ಕೊಡು. ನನ್ಗೆ ಯಾಕೋ ಅನ್ಸ್ತಾ ಇದೆ ನೀನ್ ನನ್ನ ಬಗ್ಗೆ ಕೇರ್ ಮಾಡ್ತಿಲ್ಲ, ನನ್ಗೆ ಎದುರ್ತಾ ಇದೆಯಾ ನೀನು? ನಿನ್ಗ್ಯಾರೋ ಎದುರ್ತಾರೆ? ನನ್ ಒಂದ್ ವರ್ಷದ ಮಗ ಕೂಡ ಎದುರಲ್ಲ ನಿನ್ನ. ಏನೋ ತಮ್ಮ ಅಂತ ಹೇಳಿದ್ರೆ. ಅಣ್ಣ ಟೆನ್ಷನ್ ಯಾಕೆ, ಜಾಸ್ತಿ ರನ್ನಿಂದ ಸೋಲ್ಸಲ್ಲ ನಿಮ್ಗೆ. ಎಲ್ಲ ಕಮೆಂಟ್ ಮಾಡಿ ಹೇಳಿ ಯಾರು ಗೆಲ್ತಾರಂತ. ಎಲ್ಲ ಕಮೆಂಟ್ ಮುಂಬೈ ಮುಂಬೈ ಅಂತಿರ್ಬೇಕು. ಅಯ್ಯ ಎಲ್ಲ ಕಮೆಂಟ್ ಬರೀ ಆರ್ ಸಿ ಬಿ ಅಂತಿರ್ಬೇಕು, ಇಲ್ಲ ಅಂದ್ರೆ ನನ್ನ ಬಗ್ಗೆ ಗೊತ್ತಲ್ಲ ನಿಮ್ಗೆ. ಯಾರ್ಯಾರು ಆರ್ ಸಿ ಬಿ ಅಂತ ಕಮೆಂಟ್ ಮಾಡ್ತೀರಾ ಎಲ್ಲ ಕಮೆಂಟ್ ಡಿಲೀಟ್ ಮಾಡಾಕ್ತೀನಿ. ಅಯ್ಯ ನಿನ್ ಕಮೆಂಟ್ ಡಿಲೀಟ್ ಮಾಡಿದ್ರೆ ನಾನು ನಿನ್ನೆ ಡಿಲೀಟ್ ಮಾಡ್ಬಿಡ್ತೀನಿ. ಏನ್ರೋ ನಿಮ್ ಇಬ್ಬರದು ಈ ತರ ಜಗಳ? ಇದೇನ್ ಕ್ರಿಕೆಟಾ ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಇನ? ಹೇ ರೋಹಿತ್ ಅಣ್ಣ, ನನ್ ಗೊತ್ತು ನೀವು ಮುಂಬೈಲಿ ಸುಖವಾಗಿಲ್ಲ, ಆರ್ ಸಿ ಬಿಗೆ ಬಂದ್ಬಿಡಿ, ನಾನು ತಲೆ ಮೇಲೆ ಕೂರ್ಸ್ಕೋತೀನಿ ನಿಮ್ಗೆ. ಲೋ ಯಾವಲ್ಲ ಇವನು ತಲೆ ಮೇಲೆ ಕೂರ್ಸ್ಕೋತಾನಂತೆ, ಇವನೇ ನಾನೇ ಮರಿನಾ ಇವನು? ನಿಜ ಅಣ್ಣ, ರೋಹಿತ್ ಅಣ್ಣನ್ನ ತಲೆ ಮೇಲೆ ಕೂರ್ಸ್ಕೊಳಕ್ಕೂ ಆಗಲ್ಲ, ಅವನ್ ಭಾರ ಜಾಸ್ತಿ ಅಣ್ಣ. ಲೋ ಛಪ್ರಿ ಪಾಂಡು, ನಿಮ್ಮ ಅಪ್ಪನ ಮನೆ ತಿಂತೀನ ನಾನು, ಜಾಸ್ತಿ ಹೇಳಿದ್ರೆ ಬಾಯಿಗೆ ಬೆಣ್ಣೆ ತುರುಕ್ಬಿಡ್ತೀನಿ. ಹೆದರ್ ಬೇಡ ಅಣ್ಣ, ನಿನ್ ಹಿಂದೆ ನಾನಿದ್ದೀನಿ, ನೀನ್ ಏನ್ ಬೇಕಾದ್ರೂ ಮಾಡು. ಥೂ ಇವನ್ ಬೇರೆ, ನಾನು ಎಷ್ಟು ಅನ್ಕೋತೀನಿ ಬೈಬಾರ್ದು ಅಂತ, ಈ ಬೋಳಿ ಮಕ್ಕಳು ನೆಮ್ಮದಿಯಾಗಿ ಬದುಕಕ್ ಬಿಡಲ್ಲ.
ರೋಹಿತ್ ಅಣ್ಣ ಕಂಟ್ರೋಲ್, ಈ ತರ ಬೈಯೋ ಕೆಲ್ಸ ಅಲ್ಲ ನಿಂದು. ನೀನ್ ಏನಿದ್ರು ನಮ್ಗೆ ಮ್ಯಾಚ್ ಗೆಲ್ಸ್ಬೇಕು.
ಆಡಿದ್ರೆ ತಾನೇ ಗೆಲ್ಸೋದು. ನಿಮ್ ಕ್ಯಾಪ್ಟನ್ ಹೇಳ್ಬಿಟ್ನಲ್ಲ, ನಾನು ಇಂಜರಿ ಇಲ್ದಿದ್ರು ಇಂಜರಿ ಅಂತ. ಹೋಗಿ ಹೇಳು ಹೋಗು ಅವನ್ನೇ, ಅವನೇ ಗೆಲ್ಲಿಸ್ತಾನೆ ನಿಮ್ ಮಹಾ ಕ್ಯಾಪ್ಟನ್ನು. ಇವತ್ ಗೆಲ್ಲಿಸ್ತೀನಿ ಅಣ್ಣ, ಇವತ್ ನೋಡ್ಕೋ. ಆಡ್ತಾ ಇದ್ರೆ ಹಳೆ ಮುಂಬೈ ಅನ್ಬೇಕು.
ಹಳೆ ಮುಂಬೈ ಅಂದ್ರೆ ಏನ್ ಸಚಿನು, ಪೊಲಾರ್ಡ್, ಮಲಿಂಗ ಅವರೆಲ್ಲ ಆಡ್ತಾರೆ.
ಮೊದಲು ಈ ಚಿಕ್ಕ ಮಕ್ಕಳನ್ನ ಆಚೆ ಕಳ್ಸಿ, ಬಾಯಿ ಬಿಟ್ರೆ ಬರೀ comedy ಮಾಡ್ತಾರೆ. comedy ಅಂದ್ರೆ ಆಗಲ್ಲ ನಂಗೆ, ಏನಿದ್ರು ಸೀರಿಯಸ್ ಇರಬೇಕು.